ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಮಿಥುನ ರಾಶಿಯ ಜುಲೈ ತಿಂಗಳ ಒಂದು ಮಾಸ ಭವಿಷ್ಯ ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನೀವು ಮಿಥುನ ರಾಶಿಯವರಾಗಿದ್ದರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮಿಥುನ ರಾಶಿಯ ಮಿಥುನ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಯಾವೆಲ್ಲ ರೀತಿಯಾದಂತಹ ಫಲಗಳಿದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನೋಡಿ, ಮಿಥುನ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಅನೇಕ ವಿಷಯಗಳಲ್ಲಿ ನಿಮಗೆ ಅನುಕೂಲಗಳು ಕೂಡ ಹೆಚ್ಚಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ನೋಡಿ, ಸೂರ್ಯ ಮತ್ತು ಶುಕ್ರನ ಪ್ರಭಾವದಿಂದ ಶಿಕ್ಷಣದಲ್ಲಿ ಸಾಕಷ್ಟು ರೀತಿಯಾದಂತಹ ಏಳಿಗೆಯನ್ನು ಆಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಶುಕ್ರನ ಪ್ರಭಾವ ಬಹಳ ಚೆನ್ನಾಗಿದೆ. ನೀವು ಇಚ್ಛೆ ಪಟ್ಟಂತಹ ಸ್ತ್ರೀ ಅಥವಾ ಪುರುಷನೊಟ್ಟಿಗೆ ಬಹಳಷ್ಟು ರೀತಿಯಾದಂತಹ ಒಂದು ಪ್ರೀತಿ ಹೆಚ್ಚಾಗುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇದೆ. ಮತ್ತು ವಿಶೇಷವಾಗಿ ನೋಡೋದಾದರೆ ಮಿಥುನ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಒಂದು ಶುಕ್ರನ ಪ್ರಭಾವದಿಂದ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಮತ್ತು ವಿಶೇಷವಾಗಿ ನಿಮ್ಮ ನೀವು ಸ್ವಲ್ಪ ಪಾಲುದಾರಿಕೆ ವ್ಯಾಪಾರ ವ್ಯವಹಾರವನ್ನು ಮಾಡುವವರಾಗಿದ್ದರೆ ಅಂಥವರಿಗೆ ಸಾಕಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ನಿಮ್ಮ ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ಬಹಳಷ್ಟು ರೀತಿಯಾದಂತಹ ಇಂಟೆಲಿಜೆಂಟ್ ಆಗಿ ಕೆಲಸಗಳನ್ನು ಮಾಡ್ತೀರಾ ಮತ್ತು ಹಕ್ಕು ಹ ಮಾಹಿತಿ ಹಾಗೂ ಹಕ್ಕು ತಂತ್ರಜ್ಞಾನ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ನಾನಾ ರೀತಿಯಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಈ ತಿಂಗಳಿನಲ್ಲಿ ತಿಂಗಳ ಆರಂಭದಲ್ಲೇ ಕೂಡ ಬಹಳಷ್ಟು ರೀತಿಯಾದಂತಹ ಉತ್ತಮ ಅವಕಾಶಗಳು ಕೂಡ ನಿಮಗೆ ದೊರೆಯುವಂತಹ ಸಾಧ್ಯತೆ ಇದೆ. ಮತ್ತು ಹೊಸ ಹೊಸ ಯೋಜನೆಗಳಿಗೆ ನೀವು ಕೈ ಹಾಕುವಂತಹ ಸಾಧ್ಯತೆಯು ಕೂಡ ಮಿಥುನ ರಾಶಿಯವರಿಗೆ ಇರ್ತಕ್ಕಂಥದ್ದು ಜುಲೈ ತಿಂಗಳಿನಲ್ಲಿ. ನೋಡಿ, ಜುಲೈ ತಿಂಗಳಿನಲ್ಲಿ ವಿಶೇಷವಾಗಿ ನೋಡೋದಾದ್ರೆ ನೀವು ಪಿ ಪ್ರೀತಿ ಪಾತ್ರರೊಂದಿಗೆ ಸ್ವಲ್ಪ ಸಂತೋಷದ ವಾತಾವರಣವೂ ಕೂಡ ಇರ್ತಕ್ಕಂಥದ್ದು. ಅದೇ ಆದರೆ ಸ್ವಲ್ಪ ಮನೆಯ ವಾತಾವರಣವೂ ಕೂಡ ರಾಹುವಿನ ಪ್ರಭಾವದಿಂದ ಸ್ವಲ್ಪ ಅಸ್ತವ್ಯಸ್ತ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಅಸ್ತವ್ಯಸ್ತ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಸ್ವಲ್ಪ ಮನೆಯಲ್ಲಿ ನೀವು ಆದಷ್ಟು ಶಾಂತಚಿತ್ತವಾಗಿ ಇರಬೇಕು. ಯಾಕೆಂದರೆ ಎಷ್ಟು ನೀವು ಶಾಂತಚಿತ್ತವಾಗಿರೋದಿಲ್ವೋ ಅಷ್ಟು ನಿಮಗೆ ಸಾಕಷ್ಟು ರೀತಿಯಾದಂತಹ ಕಷ್ಟಗಳನ್ನು ಎದುರಿಸುವಂತಹ ಸಾಧ್ಯತೆಯು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಪ್ರ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಆದಷ್ಟು ನೀವು ಶಾಂತಚಿತ್ತವಾಗಿರಬೇಕು. ಮತ್ತು ಬಹಳಷ್ಟು ರೀತಿಯಾದಂತಹ ಮನೆಯ ಹೊರಗಿನ ವಿಚಾರವನ್ನೆಲ್ಲ ಹೊರಗಿನ ವಿಚಾರವನ್ನೆಲ್ಲ ತೆಗೆದುಕೊಂಡು ಮನೆಯಲ್ಲಿ ನೀವು ಸ್ವಲ್ಪ ಜಗಳ ಆಡಿ ನಿಮ್ಮ ಒಂದು ನೆಮ್ಮದಿಯನ್ನು ನೀವೇ ಹಾಳು ಮಾಡಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಆದಷ್ಟು ಈ ತಿಂಗಳಿನಲ್ಲಿ ಎಷ್ಟು ಯೋಗ ಧ್ಯಾನವನ್ನು ಮಾಡ್ತೀರೋ ಅಷ್ಟು ನಿಮಗೆ ಶುಭವನ್ನು ತಂದುಕೊಡುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನಮ್ಮ ಕೃಷಿ ಮಿತ್ರರಿಗೆ ನೋಡೋದಾದರೆ ಒಂದು ಒಳ್ಳೆಯ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಆದರೆ ಈ ತಿಂಗಳಿನಲ್ಲಿ ನೀವು ಸಾಕಷ್ಟು ರೀತಿಯಾದಂಥ ಒಂದು ಲಾಭವೂ ಕೂಡ ಇದೆ. ಅಂದರೆ ಲಾಭವೂ ಕೂಡ ಇದೆ. ಆದರೆ ಸ್ವಲ್ಪ ಮನೆಯ ವಾತಾವರಣದಲ್ಲಿ ಸ್ವಲ್ಪ ಅಲ್ಲೋಲ ಕಲ್ಲೋ ಕಲ್ಲೋಲ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಮಕ್ಕಳಿಗೆ ಸ್ವಲ್ಪ ವಿಶೇಷವಾಗಿ ಆರೋಗ್ಯ ಬಾಧೆಗಳು ಎದುರಾಗುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಸ್ವಲ್ಪ ಪತ್ನಿಯೊಟ್ಟಿಗೆ ಕಲಹ ಆಗುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಮತ್ತು ಕುಟುಂಬದೊಂದಿಗೆ, ಓಕೆನಾ, ಕುಟುಂಬದ ಮಿತ್ರರೊಂದಿಗೆ, ಕುಟುಂಬದ ಸಂಬಂಧಿಯೊಂದಿಗೆ ಸ್ವಲ್ಪ ಜಗಳಗಳಾಗುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಹೆಚ್ಚು ನಿಮ್ ಈ ಈ ತಿಂಗಳಿನಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ನೀವು ಆದಷ್ಟು ನಿಮ್ಮ ಸಂಬಂಧಿಕರನ್ನ ನೀವೆಷ್ಟು ದೂರ ಇಡ್ತೀರೋ ಅಷ್ಟು ನಿಮಗೆ ಶುಭವನ್ನು ತಂದುಕೊಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನೇ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದರೂ ಕೂಡ ಈ ತಿಂಗಳಿನಲ್ಲಿ ನಿಮ್ಮ ವ್ಯಾಪಾರ, ವ್ಯವಹಾರ, ಉದ್ಯೋಗದಲ್ಲಿ ಅದೃಷ್ಟ ಫಲಗಳನ್ನು ನೀವು ಕಾಣ್ತೀರಾ. ಓಕೆನಾ? ಅದು ಮಧ್ಯಮದ ಇವೆಲ್ಲ ಏನಾಗ್ತದೆ ಅಂದರೆ ತಿಂಗಳ ಆರಂಭದಲ್ಲಿ ಮಧ್ಯಮದ ಮಧ್ಯಮದ ರೀತಿಯಲ್ಲಿ ಹೋಗುತ್ತೆ. ಒಂದನೇ ತಾರೀಕಿಂದ ಹಿಡಿದು ಐದನೇ ತಾರೀಕುವರೆಗೂ ಸ್ವಲ್ಪ ಮಧ್ಯಮದ ರೀತಿಯಲ್ಲಿ ವ್ಯಾಪಾರ ವ್ಯವಹಾರಗಳು ಹೋಗುತ್ತೆ. ಯಾವಾಗ ಏಳನೇ ತಾರೀಕು ಮತ್ತು ಎಂಟನೇ ತಾರೀಕಿನಿಂದ ನಿಮಗೆ ಪ್ರಾರಂಭ ಆಗುತ್ತೆ ನೋಡಿ, ನೀವು ಅಂದುಕೊಂಡಿರ್ತಕ್ಕಂತಹ ಎಲ್ಲ ಕೆಲಸದಲ್ಲೂ ಕೂಡ ಕಾರ್ಯಸಿದ್ಧಿ ಆಗುವಂತಹ ಸಾಧ್ಯತೆ ಇದೆ. ಅದೃಷ್ಟ ಫಲಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ವಿಶೇಷವಾಗಿ ಈ ಮೂರು ಕ್ಷೇತ್ರದಲ್ಲಿ ಬಹಳಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಅದು ಯಾವ ಮೂರು ಕ್ಷೇತ್ರಪ್ಪ ಅಂತ ಹೇಳಿದ್ರೆ, ಈ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಮಾಡೋರಿಗೆ ಅಥವಾ ಸರ್ಕಾರಿ ವಲಯದಲ್ಲಿರ್ತಕ್ಕಂಥ ವ್ಯಾಪಾರ ವ್ಯವಹಾರವನ್ನು ಮಾಡೋರಿಗೆ, ಅಂಥವರಿಗೆ ಬಹಳಷ್ಟು ರೀತಿಯಾದಂತಹ ಲಾಭವಿದೆ. ಇನ್ನ ಈ ಆಭರಣದ ತಯಾರಕರಿಗೆ ಮತ್ತು ಮಾರಾಟಗಾರರಿಗೆ, ಅಂಥವರಿಗೂ ಈ ಮೂರು ಕ್ಷೇತ್ರದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಇನ್ನು ಈ ದಿನಸಿ ಅಂಗಡಿಯ ದಿನಸಿ ವ್ಯಾಪಾರಸ್ಥರಿಗೆ ಒಂದಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ನೋಡೋದಾದ್ರೆ ಈ ಮಹಿಳೆ ಮಹಿಳಾ ಮಣಿಗಳಿಗೂ ಕೂಡ ಈ ಕೆಲವೊಂದು ಸಲೂನ್ಗಳನ್ನು ನಡೆಸ್ತಾ ಇರ್ತಾರೆ ನೋಡಿ, ಅಂಥವರಿಗೂ ಕೂಡ ಬಹಳಷ್ಟು ರೀತಿಯಾದಂಥ ಅದೃಷ್ಟ ಫಲಗಳು ನಿಮಗೆ ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಈ ವಕಾಲ ವೃತ್ತಿಯನ್ನು ಮಾಡುವಂಥವರಿಗೆ ಬಹಳಷ್ಟು ರೀತಿಯಾದಂಥ ಒಂದು ಒಳ್ಳೊಳ್ಳೆ ಕೆಲಸಗಳಿಂದ ನಿಮಗೆ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಅಂದ್ರೆ ವಕಾಲ ವೃತ್ತಿಯನ್ನು ಯಾರು ಮಾಡ್ತಾ ಇದ್ದಾರೆ ನೋಡಿ, ಅಂಥವರಿಗೆ ಈ ತಿಂಗಳಿನಲ್ಲಿ ಒಂದಷ್ಟು ರೀತಿಯಲ್ಲಿ ಶುಭ ಫಲಗಳನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ. ಓಕೆನಾ? ಬಹಳಷ್ಟು ರೀತಿಯಾದಂತಹ ಶುಭ ಫಲಗಳು. ಇನ್ನೇನು ನಿಮ್ಮ ಜೀವನದಲ್ಲಿ ನೀವು ಕೆಳಗಡೆ ಮಟ್ಟಕ್ಕೆ ಹೋಗ್ತಾ ಇದ್ದೀರಾ ಅನ್ನೋ ಅಷ್ಟೊ ಅಷ್ಟೊತ್ತಿಗೆ ಯಾವುದಾದ್ರೂ ಒಂದು ರೂಪದಲ್ಲಿ ದೇವರ ರೂಪದಲ್ಲಿ ಬಂದು ನಿಮಗೆ ಅದೃಷ್ಟ ಫಲಗಳು ನಿಮಗೆ ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ವಿಶೇಷವಾಗಿ ನೋಡೋದಾದ್ರೆ ನೀವು ಆದಷ್ಟು ಮನೆಯಲ್ಲಿ ಸ್ವಲ್ಪ ವಿಶೇಷವಾಗಿ ಇನ್ನೊಂದು ನೋಡೋದು, ಸ್ವಲ್ಪ ಮನೆಯಲ್ಲಿ ಶಾಂತವಾಗಿರಿ ಮತ್ತು ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡ ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೀವು ಸ್ವಲ್ಪ ಆದಷ್ಟು ಸ್ವಲ್ಪ ಆದ ಆದಷ್ಟು ಸ್ವಲ್ಪ ಬಹಳಷ್ಟು ನಿಮ್ಮ ಮೇಲೆ ಜನರ ಕೆಟ್ಟ ಕಣ್ಣಿನ ದೃಷ್ಟಿ ಬೀಳುವಂತಹ ಸಾಧ್ಯತೆ ಇದೆ. ನಿಮ್ದು ಒಳ್ಳೆ ಒಂದು ಒಳ್ಳೆ ಬಟ್ಟೆ ಹಾಕೊಂಡು ಹೋಗ್ಬಿಡ್ತೀರಾ, ಅವಾಗ ನಿಮಗೆ ಸ್ವಲ್ಪ ಕೆಟ್ಟ ಕಣ್ಣಿನ ದೃಷ್ಟಿ ಬೀಳುವಂತಹ ಸಾಧ್ಯತೆ ಇದೆ. ಆದಷ್ಟು ಈ ತಿಂಗಳಿನಲ್ಲಿ ನಿಮಗೆ ಒಂದು ಒಳ್ಳೆ ಪರಿಹಾರ ಮಾರ್ಗ ಅಂತ ಹೇಳಿದ್ರೆ ಒಂದು ಕಪ್ಪು ಅರಿಶಿಣದ ಒಂದು ಕುಂಕುಮ ಅಂತ ಬರುತ್ತೆ. ಅದು ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ, ಮತ್ತೆ ಎಲ್ಲ ಕಡೆನೂ ಕೂಡ ಸಿಗುತ್ತೆ. ಕಪ್ಪು ಅರಿಶಿಣದ ಒಂದು ಕುಂಕುಮವನ್ನು ಹಣೆಗೆ ಹಚ್ಕೊಂಡು ನೀವು ಕೆಲಸ ಕ್ಷೇತ್ರಗಳಿಗೆ ನೀವು ಹೋಗಿದ್ದೇ ಆದಲ್ಲಿ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ಲಾಭ ಬೀಳುತ್ತೆ ಮತ್ತು ಯಾವುದೇ ರೀತಿಯಾದಂಥ ದೃಷ್ಟಿ ಅನ್ನೋದು ಆಗೋದಿಲ್ಲ. ಯಾಕೆಂದರೆ ಸ್ವಲ್ಪ ಜನದೃಷ್ಟಿಗಳು ಕೂಡ ನಿಮಗೆ ಈ ತಿಂಗಳಿನಲ್ಲಿ ಹೆಚ್ಚಾಗಿ ಕಂಡು ಕಂಡು ಬರುವಂತಹ ಸಾಧ್ಯತೆ ಇದೆ. ಮತ್ತು ಶತ್ರುಗಳು ಕೂಡ ಅದೃಷ್ಟ ಫಲ ಬಂದಿದ್ದ ತಕ್ಷಣ ನಿಮಗೆ ಶತ್ರುಗಳು ಹೆಚ್ಚಾಗುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಹಾಗಾಗಿ ಅದೃಷ್ಟ ಫಲ ಬರ್ತಾ ಇದೆ ಅನ್ನೋಷ್ಟೊತ್ತಿಗೆ ನಿಮಗೆ ಶತ್ರುಗಳು ಹೆಚ್ಚಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಶತ್ರುಗಳ ಬಾಧೆಯು ಕೂಡ ಹೆಚ್ಚಾಗಿ ಕಂಡು ಕಂಡು ಬರುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಅದು ಮಿತ್ರ ಇರ್ತಕ್ಕಂಥವನೇ ಸ್ವಲ್ಪ ಶತ್ರು ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ನೀವು. ಯಾಕೆಂದ್ರೆ ಅತಿಯಾದಂತಹ ಮಿತ್ರ, ಅತಿಯಾದಂತಹ ಸ್ನೇಹ ಇರ್ತಕ್ಕಂತಹ ಒಬ್ಬ ವ್ಯಕ್ತಿಯನ್ನ ಬಹಳಷ್ಟು ನಂಬಿದ್ದೀರಾ ಅಂತ ಹೇಳಿದ್ರೆ ಅದೇ ವ್ಯಕ್ತಿಗಳಿಂದ ನಿಮಗೆ ಈ ತಿಂಗಳಿನಲ್ಲಿ ಸ್ವಲ್ಪ ಮೋಸ ಆಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಒಂದು ಚೆಕ್ ಅನ್ನು ಕೊಡುವಾಗ ಕೊಡುವಾಗ ಅಥವಾ ತೆಗೆದುಕೊಳ್ಳುವಾಗ ಆಗಿರಬಹುದು, ಒಂದು ಸಹಿಯನ್ನ ಮಾಡಬೇಕಾದ್ರೆ ಆಗಿರಬಹುದು, ಓಕೆನಾ? ಬಹಳಷ್ಟು ಎಚ್ಚರಿಕೆಯಿಂದ ಕೊಡಿ, ಓಕೆನಾ? ಒಂದು ಸಾಲವನ್ನು ಕೊಡಬೇಕಾದ್ರೂ ಕೂಡ ಅಷ್ಟೇ, ಸಾಲವನ್ನು ತೆಗೆದುಕೊಳ್ಳಬೇಕಾದ್ರೂ ಕೂಡ ಅಷ್ಟ್ ಅಷ್ಟೇ. ನಾನು ಮಾಡ್ತಾ ಇರತಕ್ಕಂತಹ ವ್ಯವಹಾರ ಅದು ಸರಿಯಾ ಅಲ್ಲ ಅಂತ ನಿರ್ಧ ನಿರ್ಧಾರವನ್ನು ಮಾಡಿಕೊಂಡು ನೀವು ಮುಂದುವರೆದರೆ ನಿಮಗೆ ಶುಭವನ್ನು ತಂದುಕೊಡುತ್ತೆ. ಆದಷ್ಟು ಕಪ್ಪು ಅರಿಶಿಣದ ಕುಂಕುಮವನ್ನು ಧರಿಸಿಕೊಂಡು ನೀವು ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭ ಮಾಡಿ ನೀವು ಅಂದುಕೊಂಡಿರ್ತಕ್ಕಂತಹ ಕೆಲಸದಲ್ಲೂ ಕೂಡ ಅದೃಷ್ಟ ಫಲಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇದು ಮಿಥುನ ರಾಶಿಯ ಜುಲೈ ತಿಂಗಳ ಒಂದು ಫಲಾನುಫಲಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆಯದಾಗಲಿ. ಹರಿ ಓಂ.